ಬಂದಳು ನಲುಮೆಯ ಶ್ರೀಮಾತೆ, ಬೆಳದಿಂಗಳ ಕಾಂತಿಯ ಜಗನ್ಮಾತೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. Jai Srimatha. ನಾನು ಶ್ವೇತಾ ಚಂದ್ರಶೇಖರ್. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂತಹ ಸಾಕ್ಷಾತ್ ಪರಬ್ರಹ್ಮ ನಮ್ಮೆಲ್ಲರ ಶ್ರೀ ಗುರು ಶ್ರೀಮಾತಾ ಅಪ್ಪಾಜಿ. ಕಲಿಕಾ ವರ್ಗ ಶುರುವಾಗಿ ಈ ವರ್ಷಕ್ಕೆ 5 ವರ್ಷ ಆಗ್ತಾ ಇದೆ. ಸೊ ಈ ಕಲಿಕಾ ವರ್ಗ ನಮ್ಗೆ ಎಷ್ಟು ಬೇಕಿತ್ತು ಅಂದರೆ, ಈಗಿನ ಮೆಟೀರಿಯಲಿಸ್ಟಿಕ್ ಲೈಫ್ನಲ್ಲಿ ನಾವೆಲ್ಲ ಹೇಗೆ ಅಂದರೆ, ಏನಾದರೂ ಒಂದು ಪೂಜೆ ಮಾಡಬೇಕು ಅಂತಂದರೆ ಭಯದಿಂದ ಅಥವಾ ಆಡಂಬರ ಅಂತಂದರೆ ಅಷ್ಟು ಆಡಂಬರದಿಂದ ಮಾಡೋದು, ಹಾಗೆ ಭಯ ಇರ್ತಾಯಿತ್ತು. ಭಯ ಏನಕ್ಕೆ ಅಂದರೆ, ಇಂಥ ಪೂಜೆ ಮಾಡಬೇಕಾದ್ರೆ ಇಂಥ ಟೈಮ್ಗೆ ಅಥವಾ ಇಂಥ ದಿನಾನೇ ಮಾಡಬೇಕು ಅಥವಾ ಇಂಥ ರಿಚುವಲ್ಸೇ ಫಾಲೋ ಮಾಡಬೇಕು, ಮಾಡಲಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಭಗವಂತ ಏನಾದರೂ ಶಾಪ ಕೊಟ್ಬಿಟ್ರೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಆದರೆ ಅಪ್ಪ ನಾವು ಇದ್ರಲ್ಲೆಲ್ಲ ಸಿಕ್ಕಾಕೊಂಡಿದ್ದಾಗ ಅಪ್ಪ ನಮ್ಮನ್ನೆಲ್ಲ ಅದರಿಂದ ಹೊರಗೆ ಕರ್ಕೊಂಡು ಬಂದು ಭಗವಂತನ ಪೂಜೆ ಮಾಡೋದು ಮಾನವ ಸಹಜ ಪ್ರೇಮದಿಂದ ಅಂತ ನಮಗೆಲ್ಲ ಹೇಳ್ಕೊಟ್ಟು ನಮ್ಮೆಲ್ಲರನ್ನೂ ಭಕ್ತಿ ಮಾರ್ಗದ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಭಗವಂತನ ಹೇಗೆ ಪ್ರೇಮದಿಂದ ಪೂಜೆ ಮಾಡಬೇಕು, ಪ್ರೀತಿಯಿಂದ ಪೂಜೆ ಮಾಡಬೇಕು ಅಂತ ಎಲ್ಲ ಭಕ್ತ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಅಪ್ಪ. ಹಾಗೆ ಅದು ಇದಕ್ಕೆ ಹೇಳೋದು, ನಮ್ಮೆಲ್ಲರಿಗೂ ಗುರು ಸಿಕ್ಕಿರೋದು ಪುಣ್ಯ ಅಂತ. ಗುರು ಸಿಕ್ಕಿರೋದು ಪುಣ್ಯ ಆದರೆ ನಡೆದಾಡೋ ದೇವರು, ಜೀವಂತ ಗುರು ಸಿಕ್ಕಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು. ಅಪ್ಪ ಹೇಳೋದು,
ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಇದು
ಅಂಥ ಮಹಾ ಚೈತನ್ಯ ನಮ್ಮೆಲ್ಲರ ಶ್ರೀಮಾತಾ ಅಪ್ಪಾಜಿ. ಅಪ್ಪ ನಮ್ಮ ಸಣ್ಣದೊಂದು ಕೋರಿಕೆಗೂ ಕೂಡ ಹೇಗೆ ಸ್ಪಂದಿಸ್ತಾರೆ ಅಂತ ಹೇಳೋಕ್ಕೆ ಕೆಲವೊಬ್ಬರಿಗೆ ಸತ್ಸಂಗ ಮಾಡಬೇಕು ಅಂತ ಮನಸ್ಸಿನಲ್ಲಿ ತುಂಬ ಆಸೆ ಇತ್ತು. ಆದರೆ ಅವ್ರಿಗೆ ದೊಡ್ಡ ದೊಡ್ಡ ಸತ್ಸಂಗಗಳು ಮಾಡೋದಕ್ಕೆ ಅನುಕೂಲ ಆಗ್ತಾಯಿರಲ್ಲ. ಆರ್ಥಿಕ ಪರಿಸ್ಥಿತಿಯಿಂದ ಇರ್ಬೋದು, ಅಥವಾ ಕೆಲವೊಂದು ಊರುಗಳು ಜಾಗಗಳು ತುಂಬ ಇಂಟೀರಿಯರ್ನಲ್ಲಿರ್ತಾಯಿತ್ತು, ಅಲ್ಲಿ ಬಸ್ ಅನುಕೂಲ ಕೂಡ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವರೆಲ್ಲ ಮನಸ್ಸಿನಲ್ಲಿ ಹಾಗೆ ನಾವು ಸತ್ಸಂಗ ಮಾಡ್ಬೋದಲ್ಲ, ನಮ್ಮೂರಿಗೂ ಬರಬೇಕಲ್ಲ ಅಪ್ಪಾಜಿ ಅಂತ ಆಸೆ ಪಟ್ಟರು. ಅಷ್ಟು ಅಂದ್ಕೊಂಡಿದ್ದೇ ಸಾಕು, ನಮ್ಮ ಅಪ್ಪಾಜಿ ನಾವು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಅಪ್ಪ ಈಡೇರಿಸೇ ಈಡೇರಿಸ್ತಾರೆ. ಇನ್ನೊಂದು ಮುಖ್ಯ ಉದ್ದೇಶ ಏನಂದರೆ, ಕೆಲವು ಸತ್ಸಂಗಗಳಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದಂಥ ಊರಿನಲ್ಲಂತೂ ಸಾಕಷ್ಟು ಜನ ಸೇರ್ತಾರೆ. ಒಂದು 4,000, 5,000, 6,000 ಜನದಷ್ಟು ಇರ್ತಾರೆ. ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅಪ್ಪಾಜಿ ರಾತ್ರಿ ಹೋಗೋ ಅಷ್ಟೊತ್ತಿಗೆ 12:30 ಆಗೋಗ್ತಾಯಿತ್ತು. ಇನ್ನು ಬಂದಿರೋ ಅಷ್ಟು ಜನಕ್ಕೂ ಪಾದಸ್ಪರ್ಶ ಮಾಡೋಕ್ಕಷ್ಟೇ ಅವಕಾಶ ಇರ್ತಾಯಿತ್ತು. ಕೆಲವೊಬ್ರಿಗೆ ಅನಿಸ್ತಾಯಿತ್ತು ಅಪ್ಪಾಜಿ ಹತ್ರ ಮಾತಾಡೋದಕ್ಕೆ ಆಗಲ್ಲ ಅಂತ. ಹಾಗೆ ನಮ್ಮ ವಾಲಂಟಿಯರ್ಸು ಕೂಡ ಎಲ್ಲರಿಗೂ ಪಾದಸ್ಪರ್ಶಕ್ಕೆ ಅವಕಾಶನಾದರೂ ಸಿಕ್ಕಲಿ ಅಂತ ಅವರು ಬೇಗ ಬೇಗ ಎಲ್ಲರನ್ನೂ ಕಳಿಸ್ತಾಯಿದ್ರು. ಸೊ ಈ ಒಂದು ನೋವು ಭಕ್ತರೆಲ್ಲರಿಗೂ ಇತ್ತು. ಅವರ ಮನಸ್ಸನ್ನೆಲ್ಲ ಅರಿತು ಅಪ್ಪಾಜಿ ಅವರ ಮಾತಿಗೆಲ್ಲ ಸ್ಪಂದಿಸಿ ಅಪ್ಪ ಹೇಳೇ ಬಿಟ್ರು, ಇನ್ನು ಮುಂದೆ ನಾನು ಕಡಿಮೆ ಜನರಿರೋ ಸಣ್ಣ ಸಣ್ಣ ಸತ್ಸಂಗಗಳಿಗೆ ಭಾಗವಹಿಸಲು ಇಚ್ಛಿಸುತ್ತೇನೆ ಅಂತ. ಹೀಗೆ ಮಿನಿ ಸತ್ಸಂಗಗಳು ಶುರುವಾಗಿದ್ದು.
दुर्गा माता स्वागतं सुस्वागतं, ಸೃಷ್ಟಿ ಸ್ಥಿತಿ ಲಯ ಕಾರಿಣಿ.
ಮಿನಿ ಸತ್ಸಂಗಗಳು ಕಾರವಾರ, ಕಿಬ್ಳೆ, ಮಂಗಳೂರು ಹತ್ರ ಇರೋವಂಥ ಸ್ವಲ್ಪ ಇಂಟೀರಿಯರ್ನಲ್ಲಿರೋ ಅಂಥ ಊರುಗಳು, ಹಾಗೆ ಹುಬ್ಬಳ್ಳಿ ಹತ್ರ ಸ್ವಲ್ಪ ಇಂಟೀರಿಯರ್ನಲ್ಲಿರೋ ಅಂಥ ಊರುಗಳು, ಶೃಂಗೇರಿ, ಕೊಲ್ಲೂರು, ಹೀಗೆ ಮಿನಿ ಸತ್ಸಂಗಗಳು ಸಾಕಷ್ಟು ಕಡೆ ಮಾಡಿದ್ದಾರೆ ಅಪ್ಪಾಜಿ. ಇದರಿಂದ ಅಪ್ಪಾಜಿ ಆಶ್ರಮ ಎಲ್ಲ ಕಡೆ ಹರಡೋಕ್ಕೆ ಶುರುವಾಯಿತು. ಹಾಗೆ ಭಕ್ತರೆಲ್ಲರಿಗೂ ಅಪ್ಪಾಜಿ ನಮ್ಮೂರಿಗೂ ಬರ್ತಾರೆ, ನಮ್ಮ ಸಣ್ಣೂರಿಗೂ ಬರ್ತಾರೆ, ಹಾಗೆ ನಮ್ಮನೇಲೂ ಸತ್ಸಂಗ ಮಾಡ್ತಾರೆ, ನಮ್ಮೂರಿನಲ್ಲೂ ಸತ್ಸಂಗ ಮಾಡ್ತಾರೆ ಅಂತ ಎಲ್ಲ ಖುಷಿಪಟ್ಟರು. ಮಿನಿ ಸತ್ಸಂಗ ಮಾಡೋ ಉದ್ದೇಶಕ್ಕಾಗಿಯೇ ಅಪ್ಪಾಜಿ ಎಲ್ಲೆಲ್ಲಿ ದೊಡ್ಡ ಸತ್ಸಂಗ ಇರುತ್ತೋ ಅಥವಾ ಹೋಮ ಇರುತ್ತೋ, ಶ್ರೀಚಕ್ರ ಪೂಜೆ ಇರುತ್ತೋ ಅಂಥ ಊರುಗಳಲ್ಲಿ ಆ ಊರಿಗೆ ತಲುಪಕ್ಕೆ ಮುಂಚೆನೋ 1 ಅವರ್ ಡಿಸ್ಟೆನ್ಸ್ನಲ್ಲಿರೋ ಅಂಥ ಊರುಗಳಿಗೆಲ್ಲ ಮಿನಿ ಸತ್ಸಂಗ ಮಾಡೋದಕ್ಕೆ ಶುರು ಮಾಡಿದ್ರು ಅಪ್ಪ. ಹೇಗೆ ಅಂತಂದರೆ, ಕಳೆದ ವರ್ಷ ಬಳ್ಳಾರಿಯಲ್ಲಿ ಹೋಮ ಇತ್ತು. ಅವಾಗ ಅಪ್ಪಾಜಿ ತೋರಣಗಲ್ಲು, ಹೊಸಪೇಟೆ ಇಲ್ಲೆಲ್ಲ ಮಿನಿ ಸತ್ಸಂಗ ನಡೆಸಿ ಆಮೇಲೆ ಹೋಮಕ್ಕೆ ಹೂವಿನಡಗಲಿಗೆ ಹೋದರು ಅಪ್ಪ. ಸೊ ಇಲ್ಲಿ ನಾವು ಗಮನಿಸಬೇಕಾದ ವಿಷಯ ಏನಂದರೆ, ಸತ್ಸಂಗಗಳು ಕಂಟಿನ್ಯೂಸ್ ಆಗಿರುತ್ತೆ, ಮಧ್ಯದಲ್ಲಿ ಒಂದು ದಿನವೂ ಕೂಡ ಬಿಡುವಿರಲ್ಲ. ಯಾವುದಾದ್ರೂ ಒಂದು ದಿನ ಸತ್ಸಂಗ ಇಲ್ಲ ಅಂದರೆ ಆವತ್ತು ಅಪ್ಪಾಜಿ ಆ ಜಾಗದಿಂದ ಮತ್ತೊಂದು ಜಾಗಕ್ಕೆ ಪ್ರಯಾಣ ಮಾಡ್ತಿದ್ರು. ಹೀಗೆ ಬಿಸಿಲು, ಚಳಿ, ಮಳೆ ಏನೇ ಬಂದರೂ ಭಕ್ತರಿಗೋಸ್ಕರ ಅಪ್ಪಾಜಿ ದೇಹದ ಆಯಾಸವನ್ನು ಲೆಕ್ಕಿಸದೆ ಸತ್ಸಂಗ ಮಾಡ್ತಾಯಿದ್ರು.
ಸುರಂಗ ನರ್ತಕೇ ಭವ ಪ್ರಸನ್ನ ವದನೆ ಚ ಮೇ ಶ್ರೀ ಸ್ವಾಹ.
ಓಂ ಶ್ರೀ ಮಹಾಲಕ್ಷ್ಮೀ ನಮಃ.
ಈ ಮಿನಿ ಸತ್ಸಂಗದ ಕಾನ್ಸೆಪ್ಟನ್ನ ಅಪ್ಪ ಹೇಳಬೇಕು ಅಂದರೆ ಬೆಂಗಳೂರಿನಲ್ಲಿ RT ನಗರದಲ್ಲಿ ಪ್ರತಿ ವರ್ಷವೂ 3 ದಿನ ಮಾಡ್ತಾಯಿದ್ರು. ಇದು ಸತತವಾಗಿ 4 ವರ್ಷ ನಡೆಯಿತು. ಹಾಗೆ ಇದರಲ್ಲಿ ವಿಶ್ವರೂಪ ದರ್ಶನ ಕೂಡ ಇರ್ತಾಯಿತ್ತು. ಈ ಬಾರಿ ಅಂತೂ RT ನಗರದಲ್ಲಿ 3 ದಿನ ಸತ್ಸಂಗ ಇತ್ತು, ಮಿನಿ ಸತ್ಸಂಗ ಇತ್ತು. ಮೊದಲನೇ ದಿನ ಕೇವಲ ಅನಾರೋಗ್ಯದವ್ರಿಗೆ ಆಶೀರ್ವಾದ ಇತ್ತು. ಹಾಗೆ ಎರಡನೇ ದಿನ ಬೆಳಗ್ಗೆ ಬೇಗನೆ ಅಪ್ಪ 7 ಗಂಟೆಗೇ ವಿಶ್ವರೂಪ ದರ್ಶನ ಇತ್ತು. ವಿಶ್ವರೂಪ ದರ್ಶನದಲ್ಲಿ ಹೇಳಿದ್ದು 150ರಿಂದ 200 ಜನಕ್ಕೆ, ಆದರೆ ಬಂದಿದ್ದು 1000, 1500 ಜನದ ತನಕನೂ ಇದ್ದರು. ಆ ಭಕ್ತರಿಗೆಲ್ಲ ಆಶೀರ್ವಾದ ಕೊಟ್ಟು ಅಲ್ಲಿ ಅಪ್ಪಾಜಿ ಮತ್ತೆ RT Nagar ಮನೆಗೆ ಬಂದು ಅಲ್ಲಿ ಸತ್ಸಂಗ ಮಾಡಿದ್ರು. ಅಲ್ಲಿ 2023ಕ್ಕೂ ಮುಂಚೆ ಗ್ರೂಪ್ನಲ್ಲಿರೋರಿಗೆ ಅವಕಾಶ ಇತ್ತು ಎರಡನೇ ದಿನ. ಹಾಗೆ ಅವತ್ತಿನ ಸತ್ಸಂಗ ಮುಗಿಸಿ ಮೂರನೇ ದಿನ ಗ್ರೂಪ್ನಲ್ಲಿರೋರಿಗೆ ಮಾತ್ರ ಅವಕಾಶ ಇತ್ತು ಆಶೀರ್ವಾದಕ್ಕೆ. ಬೆಂಗಳೂರಿನಲ್ಲಿ ಒಂದು ಜಾಗದಿಂದ ಅಥವಾ ಒಂದು ಏರಿಯಾಯಿಂದ ಮತ್ತೊಂದು ಏರಿಯಾಗೆ ಹೋಗಬೇಕು ಅಂದ್ರೇ ಸಾಕಷ್ಟು ಸಮಯ ಹಿಡಿಯುತ್ತೆ. ಅಂಥದ್ರಲ್ಲಿ ನಮ್ಮ ಅಪ್ಪಾಜಿ ಬೆಂಗಳೂರಿನಲ್ಲಿರೋರಿಗೆ ಮಿನಿ ಸತ್ಸಂಗ ಅಲ್ಲಲ್ಲೇ ಒಂದೊಂದು ಏರಿಯಾಗೂ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಂತೂ ತುಂಬ ಸಂತೋಷದ ವಿಷಯ. ಈ ಅವಕಾಶ ಕೊಟ್ಟಿದ್ದಕ್ಕೆ ಬೆಂಗಳೂರಿನಲ್ಲಿ ಈ ಸರ್ತಿ 4ರಿಂದ 5 ದಿನ ಮಿನಿ ಸತ್ಸಂಗ ನಡೀತು. HALನಲ್ಲಿ, ಯಲಹಂಕಲಿ, ಚನ್ನಸಂದ್ರ, ಮಾಲ್ಗಳ, ನಾಗರಬಾವಿಯಲ್ಲಿ ನಡೀತು. ಇಷ್ಟು ದಿನವೂ ಅಪ್ಪಾಜಿ ಕಂಟಿನ್ಯೂಸ್ ಆಗಿ ಸತ್ಸಂಗ ಮಾಡಿದ್ರು. ಬೆಳಗ್ಗೆಯಿಂದ ಸಂಜೆ ತನಕ ಸತ್ಸಂಗ ಇರ್ತಾಯಿತ್ತು. ಆ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದು, ಮಲ್ಗೋದು, ಮತ್ತೆ ಬೆಳಗ್ಗೆ ಎದ್ದರೆ ಸತ್ಸಂಗ ಇರ್ತಿತ್ತು. ಸೊ ಹೀಗೆ ಕಂಟಿನ್ಯೂಸ್ ಆಗಿ ನಡೀತು. ಆದರೆ ಅಪ್ಪಾಜಿ ಭಕ್ತರು ಮಾತ್ರ ದಿನ ಸಾಕಷ್ಟು ಬರೋರು. 700, 800, 1000 ತನಕ ಇರೋರು. ಕಂಟಿನ್ಯೂಸ್ ಆಗಿ ಸತ್ಸಂಗ ಇದ್ದರೂ ಕೂಡ ಇಷ್ಟು ಜನ ಬರೋರು.
ಹೀಗೆ ಇಷ್ಟು ಜನ ಬಂದಾಗ ಮನೆಯಲ್ಲಿ ಆಗಲ್ಲ ಇಷ್ಟು ಜನಕ್ಕೆ ಜಾಗ ಅಂತ ಈಗ ಮಿನಿ ಹಾಲ್ಗಳು, ದೇವಸ್ಥಾನದಲ್ಲಿ ಸಿಗೋವಂಥ ಮಿನಿ ಹಾಲ್ಗಳು ಅಲ್ಲಿ ಸತ್ಸಂಗ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಈಗ. ಮಿನಿ ಸತ್ಸಂಗ ಅಂದರೆ ಎಲ್ಲನೂ ಸಣ್ಣದಾಗಿ ಮಾಡಿ ಮುಗಿಸ್ಬಿಡ್ತಾರೆ ಅಂತ ಅಂದ್ಕೋಬೇಡಿ. ಮಿನಿ ಸತ್ಸಂಗ ಅಂತಂದರೂ ದೊಡ್ಡ ಸತ್ಸಂಗದಲ್ಲಿ ಏನೇನು ನಡೆಯುತ್ತೋ ಅದೆಲ್ಲನೂ ಇಲ್ಲೂ ಕೂಡ ನಡೆಸ್ತಾರೆ ಅಪ್ಪ. ಶ್ರೀಮಾತಾ ಅಪ್ಪಾಜಿಯ ಕುಂಭ ಸ್ವಾಗತ, ಅಪ್ಪಾಜಿಯ ಆಶೀರ್ವಾದ, ಅಪ್ಪಾಜಿ ಭಕ್ತರಿದ್ದ ಕಡೆಗೆ ಹೋಗಿ ಅವರನ್ನು ದೃಷ್ಟಿಸಿ ಆಶೀರ್ವಾದ ಮಾಡೋದು,
ವಿಭೂತಿವೃದ್ಧಿಂ ಕುರು ಮೇ ಗೃಹೇಶೀ. ಸ್ವಸ್ತಿ.
ಹಾಗೆ ಅಪ್ಪಾಜಿ ಆಶೀರ್ವಚನ,
ಘಟನೆಗಳು ಬರುತ್ತೆ, ಯಾವುದು ಹೇಗೆ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾವುದೋ 20 ವರ್ಷದ ಈಗ ನೆನಪಿ
ಕುಂಕುಮಾರ್ಚನೆ,
ಸಂಜೀವನೌಷಧಿ ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖ ಪಂಕಜ.
ಮಡಿಲು ತುಂಬಿಸೋದು,
ಮಾಡ್ಕೊಂಡ್ಬರ್ತಿರೋದು ಮೂರೇ ಜನನ. ಒಂದು ರಾಮಕೃಷ್ಣ ಪರಮಹಂಸರು, ಎರಡು ಶ್ರೀಮಾತೆ ಶಾರದಾದೇವಿ, ಮೂರು ಸ್ವಾಮಿ ವಿವೇಕಾನಂದ.
ಹಾಗೆ ಪ್ರಸಾದ, ಅಶಕ್ತರು ಅನಾರೋಗ್ಯದವರಿಗೆ ಆಶೀರ್ವಾದ. ಮಿನಿ ಸತ್ಸಂಗದಲ್ಲಿ ಒಂದು ಸಂತೋಷದ ವಿಚಾರ ಅಂದರೆ ಏನು ಗೊತ್ತಾ? ಅಪ್ಪಾಜಿನ ನಾವು ಹತ್ತಿರದಿಂದ ನೋಡ್ಬೋದು. ದೊಡ್ಡ ಸತ್ಸಂಗದಲ್ಲಾದರೆ ಅಪ್ಪ ದೂರದಲ್ಲಿ ಕೂತಿರ್ತಾರೆ, ಜನ ಜಾಸ್ತಿ ಇರೋದ್ರಿಂದ ನಾವು ಕೂಡ ಹಿಂದೆ ಇರ್ತೀವಿ. ಆದರೆ ಮಿನಿ ಸತ್ಸಂಗದಲ್ಲಿ ಅಪ್ಪಾಜಿನ ಹತ್ತಿರದಲ್ಲಿ ನೋಡ್ಬೋದು. ಅಪ್ಪಾಜಿ ಹತ್ರ ಒಂದು ಸ್ವಲ್ಪ ಸಮಯ ಮಾತಾಡೋಕ್ಕೂ ಅವಕಾಶ ಸಿಗುತ್ತೆ. ದೊಡ್ಡ ದೊಡ್ಡ ಸತ್ಸಂಗದಲ್ಲಿ ಬೇಗ ಬೇಗ ಕಳಿಸ್ಬಿಡ್ತಾರೆ ಅಲ್ವಾ? ಇನ್ನು ಬೆಂಗಳೂರಿನಲ್ಲಿ ಮೊನ್ನೆ ನಡೆದ ಒಂದು ಸತ್ಸಂಗದಲ್ಲಿ ಅಪ್ಪಾಜಿಗೆ ಪ್ರೇರಣೆಯಾಗಿ ಶ್ರೀಚಕ್ರ ಪೂಜೆನ ದೊಡ್ಡ ಸತ್ಸಂಗದಲ್ಲಿ ಮಾಡದಂತೆಯೇ ಮನೆಯಲ್ಲೂ ಕೂಡ ಅಭಿಷೇಕ ಮಾಡಿದ್ರು. ಹಾಗೆ ಶ್ರೀಚಕ್ರದ ನೀರಿನ ಪ್ರೋಕ್ಷಣೆ ಕೂಡ ಪ್ರತಿಯೊಬ್ಬರಿಗೂ ಆಯಿತು. ಸೊ ಹಾಗಾಗಿ ಇದನ್ನೆಲ್ಲ ನೋಡೋ ನಾವುಗಳೇ ಧನ್ಯರು ಅಂತ ಹೇಳ್ಬೋದು. ಸತ್ಸಂಗಗಳು ಎಷ್ಟೇ ಕಂಟಿನ್ಯೂಸ್ ಆಗಿದ್ದರೂ ಅಪ್ಪ ದಿನ ಬೆಳಗ್ಗೆ ಎದ್ದು ವಾಕಿಂಗ್ ಮುಗಿಸ್ಕೊಂಡು ಹಾಗೆ ಸ್ನಾನ ಪೂಜೆ ಎಲ್ಲ ಮುಗಿಸಿ ಸಮಯಕ್ಕೆ ಸರಿಯಾಗಿ ಅಪ್ಪಾಜಿ ಸತ್ಸಂಗಕ್ಕೆ ಬರ್ತಾಯಿದ್ರು. ಭಕ್ತರೆಲ್ಲ ಎಲ್ಲರೂ ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ಸಮಯಕ್ಕೆ ಸರಿಯಾಗಿ ಬರ್ತಾಯಿದ್ರು. ತಮ್ಮ ದೇಹದ ಆಯಾಸ ಕೂಡ ಲೆಕ್ಕಿಸ್ತಾ ಇರಲಿಲ್ಲ. ಸೊ ಹೀಗೆ ಮಿನಿ ಸತ್ಸಂಗ ನಮ್ಮ ಪಾಲಿಗೆ ಸಿಕ್ಕಿದ ಒಂದು ಅತ್ಯುತ್ತಮ ವರ ಅಂತಲೇ ಹೇಳ್ಬೋದು.
ಭಕ್ತರಾಗಿ ಸಾಲಾಗಿ ನಿಂತು ಆಶೀರ್ವಾದ ತಗೊಳ್ತಿದ್ದ ನಾವು ಕೂಡ ಅಪ್ಪಾಜಿ ನಮ್ಮನೆಗೂ ಸಹ ಬರಬೇಕು, ನಮ್ಮನೇಲೂ ಒಂದು Mini ಸತ್ಸಂಗ ಮಾಡಬೇಕು ಅಂತ ನಾವು ಸಂವೇದನೆ ಮೂಲಕ ಅಪ್ಪಾಜಿನ ಕೇಳ್ಕೊಂಡಿದ್ವಿ. ಅಪ್ಪಾಜಿಗೆಲ್ಲ ತಿಳಿಯೋದ್ರಿಂದ ಆ ದಿನ ಬೇಗ ಬಂದೇ ಬಿಡ್ತು. ಬೇಗ ಆಶೀರ್ವಾದ ಸಿಕ್ಕಿ ಅಪ್ಪ ನಮ್ಮನೆಗೂ ಕೂಡ ಬಂದಿದ್ದರು ಅಪ್ಪ. ಹಾಗೆ ಸಾಕ್ಷಾತ್ ಜಗನ್ಮಾತೆಯೇ ಮನೆಗೆ ಬರಬೇಕಾದ್ರೆ ಎಷ್ಟು ಸಂತೋಷ ಇರುತ್ತೆ. ಸಂತೋಷ, ಸಂಭ್ರಮ ನಮ್ಮ ಮನೆಯಲ್ಲಂತೂ ತುಂಬಿತ್ತು. ಹಾಗೆ ಇನ್ನು ಅಪ್ಪ ಬಂದಾಗಂತೂ ಅಪ್ಪಾಜಿ ಜೊತೆ ಏನು ಕೇಳಬೇಕು, ಏನು ಹೇಳಬೇಕು ಅನ್ನೋ ಭಯ ಕೂಡ ಇರುತ್ತೆ. ಆದರೆ ಅಪ್ಪ ಹೇಗೆ ಅಂದರೆ ನಾವೇನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಷ್ಟೇ, ಏನೂ ಹೇಳೋ ಅಷ್ಟು ಇರಲಿಲ್ಲ, ಏನೂ ಕೇಳೋ ಅಷ್ಟು ಇರಲಿಲ್ಲ ಅಪ್ಪನ. ಪ್ರತಿಯೊಂದು ಏನೇನು ಅಂದ್ಕೊಂಡಿದ್ವೋ ಅಪ್ಪ ಹಾಗೆ ನಡೆಸ್ಕೊಳ್ತಾ ಹೋದರು. ನಾವು ಹೇಳಲಿಲ್ಲ ಅಂದರೂ ಅಪ್ಪಾಜಿಗೆ ಎಲ್ಲ ಗೊತ್ತಾಗ್ತಾಯಿತ್ತು. ಸೊ ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ಆ ಕೋರಿಕೆ ಕೂಡ ಅಪ್ಪ ನಡೆಸ್ಕೊಟ್ರು. ಹೇಗೆ ಅಂದರೆ, ನಮ್ಮನೇಲಿ ಇದ್ದಿದ್ದ ಶ್ರೀಚಕ್ರಕ್ಕೆ ಪೂಜೆ ಮಾಡಬೇಕು ಅಪ್ಪ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ವಿ, ಅಪ್ಪಾಜಿನ ಕೇಳಲೇ ಇಲ್ಲ, ಅದು ಕೂಡ ನೆರವೇರಿಸ್ಕೊಟ್ರು ಅಪ್ಪ. ಹಾಗೆ ಒಂದು ಕುಂಕುಮಾರ್ಚನೆ ಮಾಡಿಸಿದ್ರು ಅಪ್ಪ. ಸೊ ಹೀಗೆ ನಮ್ಮ ಮನೆಯಲ್ಲಿ ಪಾದಸ್ಪರ್ಶ ಆದಮೇಲಂತೂ ಸಾಕಷ್ಟು ಬದಲಾವಣೆಗಳು ಆಗಿದೆ. ಹೇಗೆ ಅಂದರೆ, ಮನೆಯಲ್ಲಿ ಏನೇ ಸಮಸ್ಯೆ ಇದ್ದರೂ, ಸಂತೋಷ ಆದ್ರೂ ಅಪ್ಪಾಜಿ ಫೋಟೋ ಮುಂದೆ ನಿಂತ್ಕೊಳ್ಳೋದು, ಅಪ್ಪಾಜಿ ಕಣ್ಣು ನೋಡೋದು, ಅಪ್ಪ ಹೀಗಿದೆ ಅಂತ ಅಪ್ಪಂಗೆ ಹೇಳೋದು, ಸಮರ್ಪಣೆ ಮಾಡೋದು. ಸುಖ ಆಗಲಿ, ದುಃಖ ಆಗಲಿ, ಸಂತೋಷ ಆಗಲಿ, ಪ್ರತಿಯೊಂದು ಅಪ್ಪಂಗೆ ಸಮರ್ಪಣೆ ಮಾಡೋದು ಅಷ್ಟೇ. ಸೊ ಏನೇ ಪ್ರಾಬ್ಲಮ್ಸ್ ಇದ್ರೂ ಅಪ್ಪಂಗೆ ಹೇಳಿಬಿಟ್ರೆ ಸಾಕು, ಅದು ಹೇಗೆ ನೆರವೇರುತ್ತೆ ಅಂತಲೇ ಗೊತ್ತಾಗಲ್ಲ. ಆಮೇಲೆ ನೋಡಿದ್ರೆ ಹೀಗೆಲ್ಲ ನಡೀತಾ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಪ್ರತಿಯೊಂದು ವಿಷಯದಲ್ಲೂ ಇದು ಎಕ್ಸ್ಪೀರಿಯನ್ಸ್ ನಮಗೆ ಆಗ್ತಾಯಿದೆ. ಸೊ ಅಂಥ ಅಪ್ಪಾಜಿನ ಪಡೆದ ನಾವೇ ಧನ್ಯರು, ಪುಣ್ಯವಂತರು.
ಇನ್ನು ಕಡೆಯದಾಗಿ ಹೇಳೋದಾದರೆ, ಈ ಕೃಪಾಶೀರ್ವಾದ ಸತ್ಸಂಗಗಳಲ್ಲಿ ಆಶೀರ್ವಾದ ಪಡೆದ ಸಾವಿರಾರು ಭಕ್ತರು ಖುಷಿ, ಸಂತೋಷ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಸೊ ಇದೇ ಕೃಪಾಶೀರ್ವಾದ ಸತ್ಸಂಗದ ವಿಶೇಷ ಅಂತ ಹೇಳ್ಬೋದು. ನಾನು ಮೊದಲೇ ಹೇಳ್ದಾಗೆ RT Nagar ಸತ್ಸಂಗದಲ್ಲಿ, ಅಂದರೆ ವಿಶ್ವರೂಪ ದರ್ಶನಕ್ಕೆ ಕ್ಯೂನಲ್ಲಿ ನಿಂತು ನಾನು ನಮ್ಮ ಮನೆಯವರು ಆಶೀರ್ವಾದಕ್ಕೆ ಬಂದಿದ್ವಿ. ಅಂಥವಳಿಗೆ ಈ ಒಂದು ಸಣ್ಣ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋ ನಮ್ಮ ಶ್ರೀಮಾತಾ ಅಪ್ಪಾಜಿಗೆ ಸಾಷ್ಟಾಂಗ ಪ್ರಣಾಮಗಳು. Jai Srimatha ಅಪ್ಪ, Jai Srimatha, Jai Srimatha.
ಗುರೋರಂಘ್ರಿಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ.
ನಿಮ್ಮ ಪಾದ ಕಮಲದಿ ನನ್ನೀ ಶಿರವು ಶರಣಾಗಿ ಬಾಳಬಂಡಿ ಸಾಗಲು ನಿಮ್ಮ ನುಡಿಯೇ ನೆರವಾಗಿ.